ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತೊಂದು ದಿನಾಂಕ ಇಪ್ಪತ್ತೈದು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ನನಗೆ ಆಗಾಗ ಕೆಲವು ವ್ಯಕ್ತಿಗಳು ಕೇಳುವ ಪ್ರಶ್ನೆ ಏನಪ್ಪಾ ಅಂದರೆ, ದೇವರು ಯಾಕೆ ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಕೊಡದೆ ಯಾವಾಗಲೂ ಬರೀ ಕಷ್ಟಗಳನ್ನೇ ಕೊಡುತ್ತಿರುತ್ತಾನೆ ಅಂತ ವ್ಯಥೆ ಪಡ್ತಾರೆ. ಈ ರೀತಿ ಪ್ರಶ್ನೆ ಕೇಳಿದ ಎಲ್ಲ ವ್ಯಕ್ತಿಗಳಿಗೆ ನನ್ನ ಅನುಭವದ ಉತ್ತರ ಏನಪ್ಪಾ ಅಂದರೆ, ನಾನು ಒಂದು ಉದಾಹರಣೆ ಸಮೇತ ನಿಮಗೆ ಹೇಳ್ತೇನೆ. ಅದೇನೆಂದರೆ, ಬಿರುಗಾಳಿ ಯಾವಾಗಲೂ ನಮ್ಮ ಜೀವನದಲ್ಲಿ ಬರೀ ತೊಂದರೆ ಕೊಡಲೆಂದೇ ಬರುವುದಿಲ್ಲ. ಕೆಲವೊಮ್ಮೆ ನಮ್ಮ ದಾರಿಯನ್ನು ಸಹ ಸ್ವಚ್ಛಗೊಳಿಸಲು ಹೇಗೆ ಬರುತ್ತದೆಯೋ ಹಾಗೆ ದೇವರು ನಮ್ಮ ಎಲ್ಲ ಕಷ್ಟಗಳನ್ನು ಬರೀ ನಮಗೆ ತೊಂದರೆ ಕೊಡಲೆಂದೇ ಕೊಡುವುದಿಲ್ಲ. ಕೆಲವೊಮ್ಮೆ ಆ ಕಷ್ಟಗಳು ನಮ್ಮ ಬಾಳನ್ನು ಬೆಳಗಲಿ ಮತ್ತು ನಾವು ನಡೆಯುವ ಹಾದಿ ಸರಾಗವಾಗಲಿ ಹಾಗೂ ನಾವು ಕಣ್ಣನ್ನು ತೆರೆದು ಮುಂದೆ ಜೀವನ ಮಾಡ್ಕೊಂಡು ಹೋಗಲಿ ಅಂತ ನಮಗೆ ದೇವರು ಆಗಾಗ ಕಷ್ಟ ಕೊಡ್ತಾನೆ. ಅದನ್ನು ನಾವು ಯೋಚನೆ ಮಾಡುವ ರೀತಿ ಸರಿ ಇರಬೇಕು. ಅದೇನಪ್ಪ ಅಂದರೆ, ನಕಾರಾತ್ಮಕವಾಗಿ ಅಂದರೆ ನೆಗೆಟಿವ್ ಆಗಿ ಯೋಚನೆ ಮಾಡದೆ ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಾವು ಮುಂದುವರೆದ್ರೆ ಖಂಡಿತ ಎಂತಹ ಕಷ್ಟಗಳು ಬಂದರೂ ನಾವು ಭೇದಿಸಿ ಮುಂದೆ ಒರಿಬಹುದು ಅಂತ ನಾನು ನಿಮಗೆ ಕಿವಿ ಮಾತನ್ನ ಹೇಳ್ತಾ ಇದ್ದೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.